ಬಾ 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 ಬಾ. ಬಕೆಟ್ ತಗಬಾ, ಆಮೇಲೆ ಅಲ್ಲಿ ಕಲ್ಲು ತಗಬಾ. ನೀವು ಒಂದು ಲೈನೇ ಮಾಡ್ರಿ ಇದ್ರನ್ನ.
ಹಾ,
ಒಂದು ಲೈನ್ ಅದೇ ಆ ಪಕ್ಕದ ಲೈನೇ ಮಾಡ್ರಿ.
ಪಕ್ಕದಲ್ಲಿ ಏನೇ ಮಾಡೋದಾ?
ಹಾಂ, ನೋಡಿ ಇದು ಹಾಕಲ್ಲ, ಇದು ಬಕೆಟ್ ಒಳಗೆ ಇದೆ ನೋಡಿ, ತೋರಿಸ್ತೇ ಬರೋ ಆಯ್ತಾ? ಅಮ್ಮ, ಹ್ಞೂ, ಅದು ಅಲ್ಲೇ ಇಡು,
ಅಲ್ಲ, ಅದಕ್ಕೆ ಹಾಕಿಡ್ತೀವಿ.
ಅದಕ್ಕೆ ಹಾಕಿಡು. ಕಲ್ಲು ಕಲ್ಲು ಸಮೇತ ಅದಕ್ಕೆ ಹಾಕಿಟ್ಬಿಡು. ಎಲ್ಲಿದೆ ಮಾಡ್ತೀರಪ್ಪ ಅಲ್ಲೇ?
ಹಾ,
ಎಲ್ಲಿ ಮಾಡ್ತೀರ? ಏ ಒಂದೇ ಲೈನ್ ಹಂಗೆ ಒಂದು ಪಕ್ಕಕ್ಕೆ ಒಂದು ಮಾಡ್ತಾವ್ರಾ?
ಹಂಗೆ ಮಾಡ್ತೀವಿ.
ಹಾಂ, ಅದು ಒಂದೇ ಲೈನೇ ಮಾಡ್ತೀರಿ. ಐತೆ ಕಡೆ ಇದು. ಇಲ್ಲ, ಇದು ಎಲ್ಲ ಕಾಣಂಗೆ ಮಾಡಿ. ಹ್ಞೂ, ಕಾಣ್ಬೇಕು ನಾನು ಗಿಡ. ನಾನು ಅಲ್ಲ ನಿಂತು ನೋಡಿ, ಇಲ್ಲಿ ಬಿಡ್ತಾ ಇತ್ತು.
ಇಲ್ಲೊಂದು ಐತಾ? ಇಲ್ಲ, ಐತಲ್ಲ. ಹಾಂ, ಹೌದು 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 ಹೌದು. ಕಾಣಲಿಲ್ಲ ಅಂದರೆ ನಾವು ಔಷಧಿ ಹೊಡೆದೇ ಬಿಡ್ತೀವಿ ಅದು. ಸಾಕಷ್ಟೇ, ಹಂಗೆ ರೌಂಡ್.
ಮೇಡಮ್, ತಮ್ಮ ತಾವು ಎಲ್ಲಿಯ ನಿವಾಸಿಗಳು, ನಿಮ್ಮ ಹೆಸರು?
ಸರ್, ನಾನಿಲ್ಲೇ ಗಾಂಧಿನಗರ ನಿವಾಸಿ. ಇಲ್ಲಿ ನಾನು ಒಂದು ಐದಾರು ವರ್ಷದಿಂದ ವಾಕಿಂಗ್ ಬರ್ತಾಯಿದ್ದೀನಿ. ಆವಾಗ ಬಂದಾಗ ಇದು ಅರ್ಧ ಮಾತ್ರ ಪಾರ್ಕ್ ಇತ್ತು. ಆಮೇಲೆ ನೆಕ್ಸ್ಟು ಒಂದು ಅರ್ಧ ಕವರ್ ಮಾಡಿದ್ರು, ಬಟ್ ಇಷ್ಟು ಕ್ಲೀನ್ಲಿನೆಸ್ ಎಲ್ಲ ಇರಲಿಲ್ಲ. ಇಲ್ಲಿ ಮರಗಿಡಗಳಿದ್ದಾವೆ ಅಂತಲೇ ನಾವು ಸಾಮಾನ್ಯ ಇಲ್ಲಿ ವಾಕಿಂಗ್ ಅಂತ ಬರ್ತೀವಿ ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತು. ಇವಾಗ ಈಗ ರೀಸೆಂಟಾಗಿ ಒಂದು ಫೋರ್ ಫೈವ್ ಮಂತ್ಸಿಂದ ಒಂದು ಟೀಮ್ ಇದನ್ನು, ಒಂದು ಆರ್ಗನೈಸೇಷನ್ ಅವರು ಇದನ್ನು ಒಂದು ಫೈವ್ ಇಯರ್ಸ್ ತನಕ ಅವರ ಒಂದು ಅಂಡರ್ಗೆ ತೊಗೊಂಡಿದ್ದಾರೆ. ಸೊ ಅವ್ರ ಹಾರ್ಡ್ ವರ್ಕ್ ನೋಡಿದ್ರೆ, ಅವ್ರ ಎಫರ್ಟ್ಸ್ ಎಲ್ಲ ನೋಡಿದ್ರೆ ನಮಗೂ ಒಂಥರ ಖುಷಿ ಆಗುತ್ತೆ. ಮತ್ತು ಅವ್ರ ಮೇಂಟೆನೆನ್ಸ್ ನೀಟಾಗಿ ಆಗ್ತಾಯಿದೆ. ಮಳೆ ಅಂತಲೂ ಲೆಕ್ಕಿಸದೆ ಅವರು, ನಾವು ವಾಕಿಂಗ್ ಸ್ಟಾಪ್ ಮಾಡಿದ್ವಿ, ಬಟ್ ಅವ್ರು ಬಂದು ಇಲ್ಲಿ ಗಿಡಗಳನ್ನೆಲ್ಲ ನಟ್ಟು ತುಂಬ ಚೆನ್ನಾಗಿ ವರ್ಕ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮಕ್ಕಳು ಇಲ್ಲಿ ಸಂಜೆ ಬಂದು ಆಟ ಆಡಿದಾಗ ಅವ್ರಿಗೂ ತುಂಬ ಒಂಥರ ಖುಷಿ ಸಿಗ್ತಾಯಿದೆ. ಯಾರೂ ಇಲ್ಲಿ ಮತ್ತು ಹೂ ಕೀಳೋದಾಗಲಿ ಅದಾಗಲಿ ಏನಾದರೂ ಮಾಡ್ತಾಯಿಲ್ಲ. ಇಂಥ ಒಂದು ಅಸೋಸಿಯೇಷನ್ಗೆ ನಾವು ಕೂಡ ನಾಗರಿಕರು ಅಥವಾ ಇಲ್ಲಿರೋ ಲೋಕಲೈಟ್ಸ್ ಒಂದು ಸ್ವಲ್ಪ ಹೆಲ್ಪ್ ಮಾಡಿದರೆ ನಮ್ಮ ಒಂದು ಪರಿಸರನ ನಾವು ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು ಅಂತ ಅನಿಸುತ್ತೆ. ಮತ್ತು ಒಂದು ಗ್ರೀನ್ರಿ ಸಿಗ್ತಾ ಇರೋದು ನಮಗೆ ಸಾಗರದಲ್ಲಿ ಇದೇ ಒಂದು ಪಾರ್ಕ್ನಲ್ಲಿ. ಸೊ ತುಂಬ ಖುಷಿ ಆಗುತ್ತೆ ನಾವಿಲ್ಲಿ ಬಂದಾಗ.
ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರ ಸಂಸ್ಥೆ ಹತ್ತು ಸಾವಿರಾರು ಲಕ್ಷಾಂತರ ಸಸಿಗಳನ್ನು ನೆಟ್ಟು ಪರಿಸರಕ್ಕೆ.
ಹ್ಞೂ ಅದೇ ಇದೊಂದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಸೋಸಿಯೇಷನ್ ಅವ್ರು ಏನು ಈ ವರ್ಕ್ ಮಾಡ್ತಾ ಇದ್ದಾರೆ, ಅದು ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೀಗೆ ಕಂಟಿನ್ಯೂ ಮಾಡಿಕೊಂಡು.
ಸುಭಾಷ್ ಸುಭಾಷ್ ಕೌತಳ್ಳಿ ಅಂತೇಳಿ ಅವರ ಟೀಮ್ನ ಮುಖ್ಯಸ್ಥರು ಸುಭಾಷ್ ಕೌತಳ್ಳಿ.
ಯಾರು? ಓಕೆ, ಸುಭಾಷ್ ಕೌತಳ್ಳಿ ಅವರಿಗೆ ತುಂಬ ಧನ್ಯವಾದಗಳು. ಅವರು ಅವತ್ತು ನ್ಯಾಚುರಲ್ ಇದು ಎನ್ವಿರಾನ್ಮೆಂಟ್ ಡೇ ದಿನ ಇಲ್ಲಿ ಬಂದು ಅದೊಂದು ಟೀಮ್ ಇಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿದರು. ಅದನ್ನ ನೋಡಿದಾಗ ಕೂಡ ನಮಗೆ ತುಂಬಾ ಖುಷಿ ಆಯಿತು. ಮಾಡ್ತಾರಾ ಅರ್ಧಕ್ಕೆ ಬಿಡ್ತಾರಾ ಅಂತ ಅನಿಸ್ತಿತ್ತು, ಬಟ್ ಅವ್ರು ರೆಗ್ಯುಲರ್ ವರ್ಕ್ ನೋಡ್ತಾ ಇದ್ದರೆ ಇದೊಂದು ಒಳ್ಳೆ ಪ್ಲೇಸ್ ಆಗೋಕ್ಕೆ ಡೌಟೇ ಇಲ್ಲ.
ಅಂದರೆ ಇದ್ರ ಬಗ್ಗೆ ಏನು ಸಾರ್ವಜನಿಕರು ಅವರಿಗೆ ಯಾವ ರೀತಿ ಸಹಕಾರ ಕೊಡಬೇಕು ಅನ್ನೋದು ತಾವು ಬಯಸ್ತೀರಿ?
ಸರ್, ಫಸ್ಟ್ ಆಫ್ ಆಲ್ ಏನಂತಂದರೆ ಒಂದು ಅಸೋಸಿಯೇಷನ್ ಅಂತ ಬಂದಾಗ ಅವ್ರಿಗೆ ಫೈನಾನ್ಷಿಯಲ್ ಸಪೋರ್ಟ್ ಕೂಡ ನಾವು ಮಾಡಬೇಕಾಗತ್ತೆ. ಯಾಕಂದರೆ ಅವ್ರು ಒಂದು ಐದು ವರ್ಷಕ್ಕೆ ತೊಗೊಂಡ್ಬಿಟ್ಟಿದ್ದಾರೆ, ಏನೋ ಮಾಡಿಬಿಡ್ತಾರೆ, ನಾವು ಬಿಟ್ಬಿಡೋಣ ಅನ್ನೋ ಥರ ಅಲ್ಲ. ಇಲ್ಲಿ ಲೋಕಲೈಟ್ಸ್ ನಾವು ಎಷ್ಟು ಇದನ್ನು ಯೂಸ್ ಮಾಡ್ಕೊಳ್ತೀವಿ, ಹಾಗೆ ನಾವು ಕೂಡ ಏನಾದರೂ ಒಂದು ಡೊನೇಟ್ ಮಾಡಬೇಕು. ಇಲ್ಲ ಅಟ್ಲೀಸ್ಟ್ ಒಂದು ಎಂಟ್ರಿ ಫೀಸ್ ಅಂತನಾದರೂ ಮಾಡಿ ನಾವು ಈ ಪಾರ್ಕಿಗೆ ಒಂದು ಮೇಂಟೆನೆನ್ಸಿಗೆ ಅವ್ರಿಗೆ ಹೆಲ್ಪ್ ಮಾಡಬೇಕು. ಯಾಕಂದರೆ ಅವರು ತುಂಬ ಎಫರ್ಟ್ಸ್ ಹಾಕಿ ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಅದ್ರ ಜೊತೆ ಜೊತೆಗೆ ಅವ್ರು ಏನು ವರ್ಕ್ ಮಾಡಿದ್ದಾರೆ ಅದನ್ನು ನಾವು ಸಪೋರ್ಟ್ ಮಾಡ್ಕೊಂಡು ಹೋಗಬೇಕು ಬಿಟ್ಟರೆ ಅವ್ರು ಮಾಡಿರೋದನ್ನ ನಾವು ಮತ್ತೆ ಹಾಳು ಮಾಡೋದಲ್ಲ. ಅವ್ರು ಬಂದು ಈಗ ಒಂದು ಗಿಡ ನಟ್ಟಿರ್ತಾರೆ, ಇನ್ನೊಂದು ಮನೆಗೆ ಬೇಕು ಅಂತೇಳಿ ಕಿತ್ಕೊಂಡು ಹೋಗಿರೋರ್ನು ನಾವು ಸುಮಾರು ಜನ ನೋಡಿದ್ವಿ ಇಲ್ಲಿ ಒಂದು ಮಧ್ಯದಲ್ಲಿ. ಅದೆಲ್ಲ ಮಾಡಬಾರ್ದು. ಇವರಿಗೊಂದು ಫೈನಾನ್ಷಿಯಲ್ ಸಪೋರ್ಟ್ ಜೊತೆಗೆ ಒಂದು ನಮ್ಮ ಒಂದು ಪರ್ಸ್ನಲ್ ಸಪೋರ್ಟ್ ಕೂಡ ಕೊಡಬೇಕು ನಾವು ಅವರಿಗೆ. ಹೀಗೆ ಇದು ಇಂಪ್ರೂವ್ ಆಗ್ತಾ ಹೋದರೆ ಚೆನ್ನಾಗಾಗತ್ತೆ. ಮುನ್ಸಿಪಾಲ್ಟಿಯವ್ರು ತೊಗೊಳ್ತಾರೆ, ಬಟ್ ಸುಮಾರಷ್ಟು ಪಾರ್ಕ್ಗಳು ಇಲ್ಲಿ ಯಾವುದೂ ಸರಿ ಇಲ್ಲ. ಒಂದು ಹೆಲಿಪ್ಯಾಡಲ್ಲಿ ಒಂದು ಸರಿ ಇದೆ ಬಿಟ್ಟರೆ ಇಲ್ಲಿನ ಏರಿಯಾದಲ್ಲಿ ಇಲ್ಲೊಂದು ವಯಸ್ಸಾದವ್ರಿಗಾಗಲಿ ಅಥವಾ ನಮ್ಮಂಥ ಒಂದು ಒಂದು ಏಜ್ನವರಿಗೆ ಒಂದು ಒಳ್ಳೆ ಪ್ಲೇಸ್ ಸಿಗ್ತಾ ಇಲ್ಲ. ಒಂದು ಕಾಮ್ ಆ್ಯಂಡ್ ಕೂಲ್ ಪ್ಲೇಸ್ ಸಿಗ್ತಾ ಇರೋದೇ ಈ ವಿಜಯನಗರ ಪಾರ್ಕ್. ಸೊ ಈ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಟೀಮ್ ಅವ್ರಿಗೆ ತುಂಬ ಥ್ಯಾಂಕ್ಫುಲ್.
ಓಕೆ, ಧನ್ಯವಾದ
Okay sir.
Sir. ನಮಸ್ತೆ.
ಸರ್ ನಮಸ್ಕಾರ.
ತಮ್ಮ ಊರು, ತಮ್ಮ ಹೆಸರು, ತಾವು ಎಲ್ಲಿಯ ನಿವಾಸಿಗಳು ಅನ್ನೋದನ್ನು ನಮ್ಮ ಶಶಿಧ್ವನಿಗೆ ತಿಳಿಸ್ಬೋದಾ? ನೀವು ಏನು ಏನಕ್ಕಾಗಿ ಬಂದಿದ್ದೀರಿ?
ನಾವಿಲ್ಲಿ ಪಾರ್ಕನ್ನು ಐದು ವರ್ಷಗಳ ಕಾಲ ನಿರ್ವಹಣೆ ಮಾಡೋಕ್ಕಾಗಿ ಈ ಪಾರ್ಕಿಗೆ ಬಂದಿದ್ದೀವಿ.
ತಮ್ಮ ಹೆಸರು ಮತ್ತು ನಿಮ್ಮ ಸಂಸ್ಥೆ
ನನ್ನ ಹೆಸರು ಸುಭಾಷ್ ಕೌತಳ್ಳಿ ಅಂಥೇಳಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಯುವ ಟ್ರಸ್ಟ್ ಅಧ್ಯಕ್ಷ ಇದ್ದೀನಿ.
ಯಾವ ಊರು?
ಮತ್ತು ಸಾಗರ, ಶಿವಮೊಗ್ಗ ಜಿಲ್ಲೆ ಸಾಗರ, ಸಾಗರ ಟೌನಲ್ಲಿ ವಾಸ ಮಾಡ್ತಾಯಿದ್ದೀನಿ. ನಮ್ಮದು ವ್ಯವಹಾರ ಬಂದುಬಿಟ್ಟು ಹೂವಿನ ವ್ಯಾಪಾರ ಮಾಡ್ತೀನಿ. ದುರ್ಗಾಂಬ ಸರ್ಕಲ್ಲು, ಸೊರಬ ರೋಡಲ್ಲಿ ದುರ್ಗಾಂಬ ಸರ್ಕಲ್ ಅಂಥೇಳಿ, ರೇಣುಕಾಂಬ ಫ್ಲವರ್ ಸ್ಟಾಲ್ ಅಂಥೇಳಿ ನಾನು ಅಲ್ಲಿ ವ್ಯಾಪಾರ ಮಾಡ್ತೀನಿ ಸಾಗರದಲ್ಲಿ.
ಸಾಗರದಲ್ಲಿ. ಈಗ ನೀವು ಇಲ್ಲಿಯ ವ್ಯವಸ್ಥೆ ಏನು, ಉದ್ಯಾನವನ ಏನಿದೆ, ಈ ಉದ್ಯಾನವನದಲ್ಲಿ ಏನು ಕಸ ಮತ್ತು ಹುಲ್ಲು ಜಡ್ಡು ಈ ಥರದ್ದೆಲ್ಲ ಸಮಸ್ಯೆಗಳಿವೆ, ಇದರ ನಿರ್ವಹಣೆಗೆ ನೀವು ಮುಂದಾಗಿದ್ದೀರಿ ಅಂತ ಕೇಳ್ಪಟ್ಟೆ.
ಹ್ಞೂ ಹ್ಞೂ ಹಾಂ
ಅದರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ಬೋದಾ?
ಈಗ ನಾವು ಒಂದು ಇಪ್ಪತ್ತು ವರ್ಷದಿಂದ, ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷದಿಂದ ರೋಡ್ ಸೈಡೆಲ್ಲ ಗಿಡ ನೆಟ್ಟು ಸಾಕ್ತಾಯಿದ್ವಿ. ಯಾವುದೇ ಗಿಡ ನೆಟ್ಟರೂ ನಮ್ಮ ಮಾಜಿ ಮತ್ತು ಹಾಲಿ ಸೈನಿಕರ ಹೆಸರಿಟ್ಟು ಆ ಗಿಡಗಳನ್ನು ಮೂರು ವರ್ಷಗಳ ಕಾಲ ನಾವೇ ಸಾಕಿ ಆ ನಂತರ ಲೋಕಾರ್ಪಣೆ ಮಾಡೋದು ನಮ್ಮದು ಆ ಟ್ರೀ ಗಾರ್ಡೆಲ್ಲ ತಗೊಂಬರೋ ಪ್ರಕ್ರಿಯೆ ನಡೀತಾ ಇತ್ತು. ಸಾಗರದಲ್ಲಿ ಬಾಕ್ಸ್ ಚರಂಡಿ ಆಗಿರೋದು ಮತ್ತು ಟಾರ್ ರೋಡ್ ಆಗಿರೋ ರೋಡೆಲ್ಲ ಖಾಲಿ ಆಯಿತು. ನಾವೆಲ್ಲ ಎಲ್ಲ ಸೈಡ್ ಗಿಡ ನೆಟ್ಟು ಬಾಕ್ಸ್ ಚರಂಡಿ ರೋಡು ಆಗಲಿಲ್ಲ ಅಂತೇಳಿದರೆ ಅಲ್ಲಿ ಗಿಡ ನೆಡೋಕ್ಕೆ ಸರಿ ಆಗೋದಿಲ್ಲ, ಹಾಗಾಗಿ ನೆಡೋದಿಲ್ಲ. ಆವಾಗ ಏನಾಯಿತು ಅಂದರೆ ನಮ್ಮ ಸ್ನೇಹಿತರೊಬ್ಬರು ಹೇಳಿದರು, ಈ ಯಾವ್ದಾರ ಒಂದು ಪಾರ್ಕನ್ನು ನಿರ್ವಹಣೆ ಮಾಡಿದರೆ ಚೆನ್ನಾಗಿರುತ್ತೆ, ನೀವು ಮಾಡಿ ಅಂಥೇಳಿ. ಆಯ್ತು ಅಂಥೇಳಿ ನಗರಸಭೆಗೆ ಒಂದು ಅಪ್ಲಿಕೇಶನ್ ಕೊಟ್ವಿ. ಅಪ್ಲಿಕೇಶನ್ ಕೊಟ್ಟಾಗ ಅವರು ಒಂದು ಸೂಕ್ತ ಸುತ್ತ ಬೇಲಿ ಇರೋಂಥದ್ದು, ಒಳ್ಳೆ ಚೆನ್ನಾಗಿರೋಂಥದ್ದನ್ನು ನಮಗೆ ವಿಜಯನಗರ ಬಡಾವಣೆಯಲ್ಲಿ ಒಂದು ಪಾರ್ಕ್ ನಿರ್ವಹಣೆಗೆ ಕೊಟ್ಟಿದ್ದಾರೆ. ಐದು ವರ್ಷಗಳ ಕಾಲ ನಾವು ಫ್ರೀ ನಿರ್ವಹಣೆ ಮಾಡ್ತೀವಿ. ನಗರಸಭೆಯವರು ನಿರ್ವಹಣೆ ಮಾಡಿ ಅಂತ ಹೇಳಿಕೊಟ್ಟಿದ್ರು. ಬಂದಾಗ ಗಿಡ ಕಡಿಮೆ ಇದ್ವು ಅಲ್ಲಿ. ಆ ಗಿಡ ಕಡಿಮೆ ಇದ್ದಾಗ ಅಭಿವೃದ್ಧಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಗಿಡ ಹೊಸ ಹೊಸ ಗಿಡ ನೆಟ್ಟು ಅಭಿವೃದ್ಧಿ ಮಾಡ್ಕೊಂಡು ವಾಕಿಂಗ್ ಟ್ರ್ಯಾಕೆಲ್ಲ ಸರಿ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಸುಭಾಷ್ ಅವರೇ, ಈಗ ಬೆಳಗ್ಗೆ ಪ್ರತಿ ದಿನನೂ ಹೇಗೆ ನಿಮ್ಮ ಇಲ್ಲಿ ಕಾರ್ಯ ಚಟುವಟಿಕೆಗಳು ಯಾವ ರೀತಿ ಇರುತ್ತದೆ?
ಹೇಳಿ ಸರ್. ನಮ್ಮದು ಡೈಲಿ ಬೆಳಗ್ಗೆನೂ ಬರ್ತೀವಿ, ಆಮೇಲೆ ಹತ್ತು ಗಂಟೆ ತನಕ ಸ್ವಲ್ಪ ನಮ್ಮದು ಹೂವಿನ ವ್ಯಾಪಾರ ಚೆನ್ನಾಗಿರುತ್ತೆ. ಹತ್ತು ಗಂಟೆ ಮೇಲೆ ಮತ್ತೊಂದು ಗಂಟೆ ಬರ್ತೀವಿ. ಒಬ್ಬರು ನಮ್ಮವರೇ ನಿರ್ವಹಣೆ ಮಾಡ್ತಾ ಇರ್ತಾರೆ. ಆಮೇಲೆ ನಮಗೆ ವ್ಯಾಪಾರ ಯಾವಾಗ ಕಡಿಮೆ ಇರುತ್ತೆ. ಈಗ ಉದಾಹರಣೆಗೆ ನಮ್ಮ ತಾಯಿ ತೀರೋಗಿದ್ದಾರೆ ಮೊನ್ನೆ, ಅವ್ರದ್ದೇನು ಹನ್ನೊಂದು ದಿನ ನಾವು ಹೂವಿನ ವ್ಯಾಪಾರ ಮಾಡಲ್ಲ. ಆ ಹನ್ನೊಂದು ದಿನವೂ ನಮ್ದು ಇಡೀ ಟೀಮು ಇಲ್ಲಿ ಬಂದು ವ್ಯಾಪಾರ ಮಾಡುತ್ತೆ. ಏಕೆಂದರೆ ಹಿಂದೂ ಪದ್ಧತಿ ಪ್ರಕಾರ ಸೂತ್ಕ ಇರುತ್ತೆ ಅಂತ ಇದೆ. ಆ ಸೂತಕದಲ್ಲಿ ನಾವು ಹೂ ವ್ಯಾಪಾರ ಮಾಡೋದು ಸೂಕ್ತ ಅಲ್ಲ. ಹಾಗಾಗಿ ಎಲ್ಲ ದೇವರಿಗೆ ಅರ್ಪಿಸೋ ಹೂವಾಗಿರೋದ್ರಿಂದ ಅದಕ್ಕೆ ಈ ಹನ್ನೊಂದು ದಿನ ನಾವು ಬೆಳಗಿನ ಜಾವ ಐದು ಗಂಟೆಯಿಂದ ರಾತ್ರಿ ಸಂಜೆವರೆಗೂ ಕೆಲಸ ಮಾಡ್ತಿದ್ದೀವಿ. ಪ್ರತಿದಿನ ನಮ್ಮದು ಮಧ್ಯಾಹ್ನ ಇರುತ್ತೆ, ಹತ್ತು ಗಂಟೆ ಮೇಲೆ ಇಲ್ಲಿ ಯಾವಾಗಲೂ ಶ್ರಮದಾನ ಇರುತ್ತೆ.
ಸುಭಾಷ್ ಅವರೇ, ಈಗ ನೀವು ನಿಮಗೆ ಮಾಡಲಿಕ್ಕೆ ಬೇರೆ ಕೆಲಸ ಇಲ್ವಾ ಅನ್ನೋದು ಒಂದು ಸಾರ್ವಜನಿಕರಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ.
ಹೇಳಿ ಸರ್.
ಸುಭಾಷ್ ಅವರು ಇಲ್ಲಿ ಉದ್ಯಾನವನ ಏನು ನಿರ್ವಹಣೆ ಮಾಡ್ತಾರೆ, ಸುಭಾಷ್ ಅವರಿಗೆ ಮಾಡಲಿಕ್ಕೆ ಬೇರೆ ಕೆಲಸ ಇಲ್ಲ ಅನ್ನುವ ವಿಷಯ ಸಾರ್ವಜನಿಕ ವಲಯದಲ್ಲಿ ಕೆಲವ್ರ ಬಾಯಲ್ಲಿ ಕೇಳಿದ್ದುಂಟು ನಾನು.
ಹ್ಞೂ ಹೇಳಿ. ಹ್ಞೂ
ಮಾಡಲಿಕ್ಕೆ ಬೇರೆ ಕೆಲಸ ಇಲ್ಲ, ಆ ಮಾಡಲಿಕ್ಕೆ ಬೇರೆ ಕೆಲಸ ಇಲ್ಲ ಅನ್ನೋದ್ರ ವಿಷಯಕ್ಕೆ ಸಂಬಂಧಪಟ್ಟಂಗೆ ತಾವು ತಮಗೆ ಸಿಟ್ಟು ಬ ಸಿಟ್ಟು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ದಯವಿಟ್ಟು ಸಿಟ್ಟು ಮಾಡಬೇಡಿ.
ಹೌದು. ಹಾಂ,
ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಅಲ್ಲ, ನಮಗೆ ಮಾಡ್ಲಿಕ್ಕೆ ಕೆಲಸ ಇದೆ. ನನ್ನ ಮಕ್ಕಳು ಎಜುಕೇಷನ್ ಮಾಡ್ತಾರೆ. ನೀವು ಹೇಳೋದು ನೋಡಿದ್ರೆ ನಾವು ಕೆಲಸ ಇಲ್ಲದೆ ನಿರುದ್ಯೋಗಿ ಅಂತ ತಿಳ್ಕೊಬೋದು.
ನಾವಲ್ಲ.
ಅಲ್ಲಲ್ಲ, ಸಾರ್ವಜನಿಕರು ಇವನೇನೋ ನಿರುದ್ಯೋಗಿ ಅದಕ್ಕಾಗಿ ಈ ಕೆಲಸ ಮಾಡ್ತಾನೆ ಅಂತ ಸಾರ್ವಜನಿಕರು ತಿಳ್ಕೊಬೋದು. ನಾನು ಬೆಳಗ್ಗೆ ಐದೂವರೆಗೆ ನಾಲ್ಕೂವರೆಗೆ ಎದ್ದು ಐದು ಗಂಟೆಗೆ ನಮ್ಮದು ಹೂವಿನ ವ್ಯಾಪಾರ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಇಲ್ಲೊಬ್ರು ಇಲ್ಲಿ ಅದರಲ್ಲೇ ಒಂದು ಅರ್ಧ ಗಂಟೆ ಒಂದು ಗಂಟೆ ಇಲ್ಲಿ ಬಂದು ನಿರ್ವಹಣೆ ಮಾಡಿ ಹುಡುಗರು ಹೂವು ಜೋಡಿಸೋ ತನಕ ನಾವು ಮಾತ್ರ ಇಲ್ಲಿ ಇರ್ತೀವಿ. ಹೂವೆಲ್ಲ ಜೋಡಿಸಿದ್ಮೇಲೆ ಮತ್ತೆ ನಾವು ವಾಪಸ್ ಅಲ್ಲಿ ಹೋಗ್ತೀನಿ. ನಂದು ಡೈಲಿ ಹೆಚ್ಚು ಕಡಿಮೆ ತುಮಕೂರು, ದುರ್ಗ, ಮೈಸೂರು ಕಡೆಯಿಂದೆಲ್ಲ ಹೂ ಬರುತ್ತೆ. ಹೂವಿನ ವ್ಯಾಪಾರ ಮಾಡ್ತೀನಿ. ಈಗ ಕೆಲಸ ಇಲ್ಲದೆ ಇದು ಮಾಡೋಕ್ಕಾಗಲ್ಲ. ಯಾಕಂದರೆ ಕೆಲಸ ಇಲ್ಲದೆ ಎಲ್ಲಿ ಮಾಡ್ಬೇಕಂತ ಹೇಳಿದರೆ ದುಡ್ಡಿಗೆ ಯಾರ ಹತ್ರನಾದ್ರು ಕೈ ಬಿಡಬೇಕಾಗತ್ತೆ. ಆದರೆ ನಮ್ಮ ಟೀಮ್ನಲ್ಲಿ ಹನ್ನೊಂದು ಹದಿಮೂರು ಜನ ಇದ್ದೀವಿ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಯುವ ಟ್ರಸ್ಟಲ್ಲಿ ಹದಿಮೂರು ಜನ ಇದ್ದೀವಿ. ಮಾಜಿ ಯೋಧರ ಮತ್ತು ಯೋಧ ನಮನ ಬಳಗ ಅಂತ ಇದೆ. ಯೋಧ ನಮನ ಬಳಗದಲ್ಲಿ ನೂರ ಅರವತ್ತು ಜನ ಸೈನಿಕರಿದ್ದಾರೆ. ನಾವು ಉದ್ಯೋಗ ಇಲ್ಲದೆ ಇದ್ದವರು ಯಾರೂ ಇಲ್ಲ, ನಿರುದ್ಯೋಗಿಗಳು ಯಾರೂ ಇಲ್ಲ. ನೂರ ಅರವತ್ತು ನೂರ ಎಪ್ಪತ್ತು ಜನ ಮಾಜಿ ಮತ್ತು ಹಾಲಿ ಸೈನಿಕರು ಯೋಧ ನಮನ ಬಳಗ ಅನ್ನೋದ್ರಲ್ಲಿದ್ದಾರೆ. ಅವರು ತಿಂಗಳ ಐವತ್ತು ರೂಪಾಯಿ ಕೊಡ್ತಾರೆ ನನಗೆ, ತಿಂಗಳ ಐವತ್ತು ರೂಪಾಯಿ. ನಾವು ದಿನ ಮೂವತ್ತು ರೂಪಾಯಿ ಹಾಕೊಳ್ತೀವಿ. ದಿನ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಪಿಗ್ಮಿ ಕಟ್ಕೊಂಡು ಆ ಪಿಗ್ಮಿಲಿ ಬಂದ ಹಣನ ಇದಕ್ಕೆ ಉಪಯೋಗಿಸ್ತೀವಿ. ಇನ್ನು ಕೆಲಸ ಇಲ್ಲದೆ ಯಾರ ಹತ್ರನೂ ದುಡ್ಡು ಇಸ್ಕೊಬಂದು ಯಾ ಮತ್ತು ನಮ್ಮದು ರಸೀದಿ ಬುಕ್ಕೇ ಇಲ್ಲ ನಮ್ಮ ಹತ್ರ. ಯಾರ ಹತ್ರ ರಸೀದಿ ಇಸ್ಕೊಬಂದು ಸಾಗರದ ಇತಿಹಾಸದಲ್ಲಿ ಸುಭಾಷ್ ಕೌತಳ್ಳಿ ಅವರು ಎಲ್ಲರೂ ನಮ್ಗೆ ಇಂಥ ಪಾರ್ಕಿಗೆ ದುಡ್ಡು ಇಸ್ಕೊಂಡು ಹೋಗಿದ್ದಾರೆ ನಿರ್ವಹಣೆಗೆ, ಅಥವಾ ಯಾವುದೋ ಒಂದು ಕೆಲಸಕ್ಕೆ ದುಡ್ಡು ಇಸ್ಕೊಂಡು ಹೋಗಿದ್ದಾರೆ, ಕಾರ್ಯಕ್ರಮ ಮಾಡೋಕ್ಕೆ ದುಡ್ಡು ಇಸ್ಕೊಂಡು ಹೋಗಿದ್ದಾರೆ, ಎಲ್ಲದೂ ಒಂದು ದಾಖಲೆ ನನಗೆ ಕೊಡಿ. ನೀವೊಬ್ಬರು ಸಾರ್ವಜನಿಕ ವಲಯದಲ್ಲಿದ್ದು ಪೇಪರ್ನವರು ಇದ್ದು, ಈಗ ಏನು ನಮ್ಮ ಸಾರ್ವಜನಿಕರು ಕೆಲವರು ಕುಹುಕಿಗಳು ಮಾತಾಡ್ಬೋದು ಉದ್ಯೋಗ ಇಲ್ಲದೆ ಮಾಡ್ತಾರೆ ಅಂತ. ನನಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಉದ್ಯೋಗ ಇದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ನು. ನಾವು ಮಲಗೋದು ರಾತ್ರಿ ಹನ್ನೆರಡು ಗಂಟೆಗೆ, ಒಂದು ಐದರಿಂದ ಮೂರರಿಂದ ನಾಲ್ಕು ಗಂಟೆ ಐದು ಗಂಟೆ ನಿದ್ರೆ ಮಾಡಿ ಎದ್ದರೆ ಮತ್ತು ಮತ್ತು ಇಪ್ಪತ್ನಾಲ್ಕು ಗಂಟೆನೂ ಕೆಲಸನೇ ಇರುತ್ತೆ ನನಗೆ.
ಮತ್ತು ನಮ್ಮ ಸಹಪಾಠಿಗಳು ಅಷ್ಟೇ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೈನಿಕರಂದ್ರೆ ಗೊತ್ತಲ್ಲ ನಿಮಗೆ, ಯೋಧ ನಮನ ಬಳಗ ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟು ಸೈನಿಕರಿದ್ದಾರೆ, ಟ್ವೆಂಟಿ ಫೈವ್ ಪರ್ಸೆಂಟು ನನ್ನಂಥವ್ರಿದ್ದಾರೆ ಅದರಲ್ಲಿ ಯೋಧ ನಮನ ಬಳಗ ಅಂತ. ಅವ್ರು ತಿಂಗಳು ಐವತ್ತು ರೂಪಾಯಿ ಕೊಟ್ಟರೆ ನನಗೆ ಎಷ್ಟಾಯ್ತು ದುಡ್ಡು? ಆಮೇಲೆ ಮೊನ್ನೆ ಬಂದು ಅವರು ಶ್ರಮದಾನ ಮಾಡಿ ಹೋಗಿದ್ದಾರೆ. ಈ ತಿಂಗಳಿಗೆ ಒಂದು ಸರಿ ಅವರು ಬಂದು ಶ್ರಮದಾನ ಮಾಡ್ತಾರೆ. ನಮಗೆ ಕೆಲಸ ಇಲ್ಲದೆ ಅಂತಿಲ್ಲ, ಇಲ್ಲ ದುಡ್ಡಿಲ್ಲ ಅಂತಲೂ ಇಲ್ಲ, ನಮ್ಮ ಹತ್ರ ದುಡ್ಡು ಇದೆ, ಕೆಲಸನೂ ಇದೆ. ಮತ್ತು ನಗರಸಭೆಯವರು ಒಂದು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಗರಸಭೆಯವರು ಇದು ನಿರ್ವಹಣೆಗೆ ಮಾತ್ರ ಅವ್ರು ನಮಗೆ ಕೊಟ್ಟಿರೋದು, ಅಭಿವೃದ್ಧಿ ಮಾಡ್ಕೊಂಡಿರೋ ನಿಮ್ಗೆ ಏನಾದ್ರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದುವರೆಗೂ ಹೆಚ್ಚು ಕಡಿಮೆ ಒಂದು ಲಕ್ಷ ರೂಪಾಯಿ ಖರ್ಚಾಗಿದೆ. ನಾವು ಇದುವರೆಗೂ ನಗರಸಭೆಯವರು ನಮಗೇನು ಹಣ ಕೊಟ್ಟಿಲ್ಲ, ಮತ್ತು ಯಾರ ಹತ್ರನೂ ನಾವು ಹಣ ಇಸ್ಕೊ ಬಂದಿಲ್ಲ. ಈ ಕೆಲಸ ಇಲ್ಲ ಅಂತ ಹೇಳ್ತ ಏನು ಹೇಳ್ತಾ ಇದ್ದಾರೆ ಕೆಲವರು, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಹೆಂಡತಿ ಮಕ್ಳಿಗೆ ಅನ್ನ ಹಾಕಿ ಒಂದು ನಾಯಿನೂ ಒಂದು ಮಕ್ಕಳು ಮರಿನ ಇಟ್ಕೊಂಡು ಅನ್ನ ಹಾಕಿ ಹೋಗುತ್ತೆ. ಆದರೆ ನಾನು ಒಬ್ಬ ನಾಯಿ ಟೈಪ್ ಆಗ್ಬಾರ್ದಲ್ಲ, ಸಮಾಜಕ್ಕೆ ಏನಾರು ಒಂದು ಕೊಡುಗೆ ಕೊಡಬೇಕಲ್ಲ, ನಾನು ಏನು ಕೊಡ್ಬೋದು ಸಮಾಜಕ್ಕೆ ಅನ್ನೋದ್ರ ಬಗ್ಗೆ ನಮ್ಮ ಆಲೋಚನೆ ಇದೆ. ಆಮೇಲೆ ಈ ವಯಸ್ಸಾದ ಮೇಲೆ ಮಕ್ಕಳು ನೋಡ್ಕೊಳ್ಳಿಲ್ಲ ಅಂದರೂ ನಾನು ನೆಟ್ಟು ಗಿಡದಡಿ ಬಂದು ಕೂತ್ಕೊಂಡ್ರೆ ನೆರಳು ಕೊಡುತ್ತೆ, ನೀ ಎದ್ದೋಗು ಅಂತ ಹೇಳೋದಿಲ್ಲ. ಈ ಪರಿಸರಕ್ಕೆ ನಾವೇನು ನಾವು ತಗೊಂಡಿದ್ದೀವಿ ಕೊಡುಗೆ ತಗೊಂಡು, ನಾನೊಂದು ಮರದ ಕೆಳಗಡೆ ಹೂವಿನ ವ್ಯಾಪಾರ ಮಾಡೋದು. ಒಂದು ಮರ ನಮ್ಮ ನನ್ನ ಗಂಡು ಮಗ ಇದ್ದರೂ ಅಷ್ಟು ಚೆನ್ನಾಗಿ ಸಾಕಲ್ಲ, ಅಷ್ಟು ಕ್ಲೀನಾಗಿ ನೆರಳು ಕೊಟ್ಟು ಸಾಕ್ತಾಯಿದೆ ನನಗೆ. ಅಂತ ಸಾವಿರಾರು ಮರ ನೆಟ್ಟು ಸಾವಿರಾರು ಜನಕ್ಕೆ ನೆರಳಾಗಲಿ ಅನ್ನೋದೇ ನಮ್ಮ ಉದ್ದೇಶ. ಅಷ್ಟು ಬಿಟ್ಟರೆ ಬೇರೆ ಇದರಲ್ಲಿ ಏನು ಉದ್ದೇಶ ಇಲ್ಲ. ಸಾರ್ವಜನಿಕರ ಹತ್ರ ಮತ್ತೆ ಎಲ್ಲೂ ಹಣ ವಸೂಲಿ ಮಾಡಿಲ್ಲ ನಾವು.
ಸುಭಾಷ್ ಕೌತೋಳೆ ಅವರೇ, ಈಗ ಸಾಗರ ನಗರ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಏನು ಈ ಉದ್ಯಾನವನ ಏನಿದೆ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ.
ಹೇಳಿ ಸರ್. ಹ್ಞೂ
ಈಗ ಈ ಹಿಂದೆ ಮೇಡಮ್ ಮಾತಾಡೋದು ಹೋದಾಗ ತಮಗೆ ಈ ಭಾಗದ ಸಾರ್ವಜನಿಕರು ನಿಮ್ಮ ಈ ಒಂದು ಈ ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ ಅನ್ನೋದೇನಿದೆ?
ಹ್ಞೂ ಹ್ಞೂ ಈಗ ಫಸ್ಟ್ ಆಫ್ ಆಲು ನನಗೆ ಈ ಏರಿಯಾದಲ್ಲಿ ಈಗ ಬಂದ ಮೇಲೆ ಗೊತ್ತಾಯಿತು, ಈ ಏರಿಯಾದವರು ಸುಮಾರು ಜನ ಹೂವಿನ ಕಸ್ಟಮರ್ ಇದ್ದಾರೆ. ಅವರು ಸಹಾಯ ಮಾಡ್ತೀವಿ, ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇದುವರೆಗೂ ನಾವು ನಮ್ಮ ನಮ್ಮ ಜೊತೆ ಕೈ ಜೋಡಿಸಿದ್ದೇನು ನಮಗೆ ಕಂಡು ಬಂದಿಲ್ಲ. ಅಂದರೆ ಎಲ್ಲರೂ ಇಲ್ಲಿ ಎಂಪ್ಲಾಯೀಸ್ ಇರೋದು ಹೆಚ್ಚು ಕಡಿಮೆ, ಇನ್ನೂ ಇನ್ನೂ ನಮಗೆ ಪರಿಚಯ ಆಗಬೇಕಾಗಿದೆ. ಮತ್ತು ಇಲ್ಲಿ ನೋಡ್ತಾ ಇದ್ದಾರೆ, ಯಾರೋ ಒಂದು ಎರಡು ಜನ ಬಂದು, ಒಬ್ಬರು ಮಾಸ್ಟ್ರ್ ಅಂತ ಕಾಣುತ್ತೆ, ಅವರ ಹೆಸರೆಲ್ಲ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ನಮ್ಮದೊಂದು ಸಂಘ ಇದೆ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತಿಲ್ಲ ರಿಟೈರ್ಡ್ ಎಂಪ್ಲಾಯೀಸ್ ಮೋಹನ್ ವೈ ಅಂತಿದ್ದಾರೆ, ಅವರು ನಾವೇನಾರು ಒಂದು ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಹಣಕಾಸಿನ ಸಹಾಯ ನಾವು ಯಾರ ಹತ್ರನೂ ಕೇಳಿಲ್ಲ, ಅವರು ಸಹ ನಮಗೇನು ಮಾಡಿಲ್ಲ.
ಹಾಂ ಹಾಂ ಎಷ್ಟು ಸಮಯದಿಂದ ನೀವು ಇಲ್ಲಿ ಮಾ ಶುರು ಮಾಡಿದಿರಿ?
ನಮ್ಮದು ಡಿಸೆಂಬರಿಂದ ಕೊಟ್ಟಿದ್ದಾರೆ, ನವಂಬರ್ ಡಿಸೆಂಬರಿಂದ ನಮಗೇನು ಶಾಂಕ್ಷನ್ ಆಗಿರೋದು ಇದು, ನೀವು ನಿರ್ವಹಣೆ ಮಾಡಿ ಅಂತೇಳಿ. ನವಂಬರ್ ಡಿಸೆಂಬರಿಂದ ಇಲ್ಲಿವರೆಗೂ ಕೆಲಸ ಮಾಡಿದ್ದೀವಿ.
ಈಗ ನಿಮ್ಮ ಜೊತೆಲಿರ್ತಕ್ಕಂತಹ ಏನು ನಿಮ್ಮ ತಂಡದ ಪರಿಚಯ ಮಾಡಿಕೊಡ್ಲಿಕ್ಕೆ ಸಾಧ್ಯ ಇದೆಯಾ?
ಹಾಂ, ಮಾಡ್ಬೋದು ಸರ್. ಇವನು ನನ್ನ ಮಗ ಸೋಮಶೇಖರ್ ಎಸ್ ಅಂತೇಳಿ, ಇವನು ಡಿಗ್ರಿ ಮಾಡ್ತಾಯಿದ್ದಾನೆ. ಇವನು ರಾಹುಲ್ ಅಂತ, ಇವನು ಅಷ್ಟೇ ಡಿಗ್ರಿ ಡಿಗ್ರಿ ಮಾಡ್ತಾಯಿದ್ದಾನೆ ಇವನು, ಅಲ್ಲನಾ?
Degree second year.
Degree second year,
Sagara.
Sagara L B college.
Sagara L B ಕಾಲೇಜಲ್ಲಿ.
ನಿಮ್ಮ ಮಗ ಇಲ್ಲಿ?
ಅವನು ಜೂನಿಯರ್ ಕಾಲೇಜ್.
ಜೂನಿಯರ್.
ಹಾಂ ಹಾಂ
ನಮ್ಮದು ಇದು ಕೋಯಿಡ್ ಕಾಲೇಜ್.
ಇವನು ನಮ್ಮ ನಮ್ಮ ರಿಲೇಷನ್ ಹುಡುಗ ಇವನು. ಇವನು ನಿನ್ನೆ ಇನ್ನೂ ಆಫ್ ಕೋರ್ಸ್ ಪರೀಕ್ಷೆ ಬರೆದಿದ್ದಾನೆ. ಇವನು ಡಿಗ್ರಿ ಓದ್ತಾ ಇದ್ದಾನೆ. ಇವನು ಹಾರ್ನಳ್ಳಿ ಅವನು, ಈಗ ನಮ್ಮನೇಲೇ ಇದ್ದಾನೆ. ಇವನು ವಿನಿ ವಿನಯ್ ಅಂತ. ಇವರು ಕಾಗೆ ಹೇಳದವರು ಅಜ್ಜ. ಇಲ್ಲಿ ಪಾರ್ಕನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇವರು ನಿರ್ವಹಣೆ ಮಾಡ್ತಾರೆ. ಇಲ್ಲೇ ಇರ್ತಾರೆ ಇವರು. ಇವರು ಬೆಳಿಗ್ಗೆ ಬಂದರೆ ಸಂಜೆನೇ ಮನೆಗೆ ಹೋಗ್ತಾರೆ. ಇವರಿಗೆ ನಾವೇನೋ ಸಣ್ಣ ನಮ್ಮ ಕೈಲಾಗಿದ್ದೊಂದು ಒಂದು ಪೇಮೆಂಟ್ ಕೊಡ್ತಾಯಿದ್ದೀವಿ. ಭಾಳ ಕಡಿಮೆ ಪೇಮೆಂಟಲ್ಲೇ ಇವರು ವರ್ಕ್ ಮಾಡ್ತಾರೆ. ಇದೆಲ್ಲ ಗಿಡ ಗಿಡ ಎಲ್ಲ ನೋಡ್ಕೊಳ್ಳೋದು ಅವರೇ ನೋಡ್ಕೊಳ್ಳೋದು.
ಓಕೆ ಸುಭಾಷ್ ಕೌತಳ್ಳಿ ಅವರೇ, ನಿಮಗೆ ಮತ್ತು ನಿಮಗೆ ಮತ್ತು ನಿಮ್ಮ ತಂಡಕ್ಕೆ ಸುಭಾಷ್ ಏನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಏನು ನಿಮ್ಮ ಸಂಸ್ಥೆ ಇದೆ, ಎಲ್ಲರಿಗೂ ಕೂಡ ಶಶಿಧ್ವನಿ ಏನು ಸುದ್ದಿವಾಹಿನಿಯ ಮೂಲಕ ನಿಮಗೆಲ್ಲರಿಗೂ ಶುಭ ಹಾರೈಸ್ತೀವಿ. ಈ ಸಂದರ್ಭದಲ್ಲಿ ನಿಮ್ಮ ಕೆಲಸಕ್ಕೆ ಎಲ್ಲ ರೀತಿಯ ಸಹಕಾರಗಳು ಸಿಗಲಿ ಅನ್ನೋದು ಒಂದು ಭಾವಿಸ್ತಾ ನನ್ನ ಪ್ರಶ್ನೆಗೆ ನೀವು ನೇರವಾಗಿ ಖಡಕ್ಕಾಗಿ ಉತ್ತರಿಸಿದ್ದೀರಿ. ಇನ್ನು ಮುಂದೆ ಸಾಕಷ್ಟು ಜನ ನಿಮಗೆ ಈ ಒಂದು ಕಾರ್ಯದಲ್ಲಿ ಕೈ ಕೈ ಜೋಡಿಸ್ಲಿ ಅನ್ನೋದೊಂದು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು ಸರ್.
ತಮ್ಮ ಹೆಸರು?
ಸೋಮಶೇಖರ್ ಅಂತ.
ಸೋಮಶೇಖರ್. ನೀವು ಸುಭಾಷ್ ಕೌತಳ್ಳಿಯವರ
ಹಾಂ. ಮಗ.
ಎಷ್ಟು ಎಷ್ಟು ಜನ ನೀವು?
ನಾವಿಬ್ಬರು.
ಇಬ್ಬರು. ನೀವು ಚಿಕ್ಕವರ ದೊಡ್ಡವರ?
ಹಾಂ, ನಾನು ದೊಡ್ಡವನು. ಹಾಂ.
ಸರಿ, ಇವಾಗ ನಿಮ್ಮ ಎಜುಕೇಷನ್ ಸಾಗರದಲ್ಲೇ ನಡೀತಾ ಇದೆ.
ಹಾಂ, ಸಾಗರದಲ್ಲೇ ನಡೀತಾಯಿದೆ.
ಹಾಂ ಹಾಂ. ಈಗ ನಿಮ್ಮ ತಂದೆಯವ್ರ ಬಗ್ಗೆ ತಮ್ಮ ಅನಿಸಿಕೆ ಏನು?
ಹಾಂ.
ಈ ಈ ಥರ ಸಮಾಜ ಸೇವೆ ಮಾಡ್ತೀಯಾರಲ್ಲ, ಒಂದು ಸುಭಾಷ್ ಚಂದ್ರ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಒಂದು ಸಂಸ್ಥೆ ಕಟ್ಟಿ ಸಾಮಾಜಿಕವಾಗಿ ಈ ಥರ ಹಸಿರೀಕರಣದ ಬಗ್ಗೆ, ಗಿಡ ನೆಡೋದ್ರ ಬಗ್ಗೆ, ಈ ಥರ ಉದ್ಯಾನವನದ ಏನು ಸ್ವಚ್ಛತೆ ಬಗ್ಗೆ, ಇದರ ಬಗ್ಗೆ, ಕಾರ್ಯ ಕಾರ್ಯದ ಬಗ್ಗೆ ನೀವು ಏನು ಹೇಳ್ತೀರಿ ನಿಮ್ಮ ತಂದೆಯವ್ರ ತಂದೆಯವ್ರ ವಿಷಯದಲ್ಲಿ?
ಹಾಂ. ಅವರು ಬೆಳಗ್ಗೆಯಿಂದನೂ ಮಾಡ್ತಾನೆ ಇರ್ತಾರೆ. ಬಿಝಿ ಟೈಮಲ್ಲೂ ಎಷ್ಟೇ ಬಿಝಿ ಇದ್ದರೂ ಈ ಕಡೆ ಇದು ಮಾಡ್ತಾರೆ. ಆಮೇಲೆ ಸೈನಿಕ್ರ ಹೆಸರಲ್ಲೆಲ್ಲ ಗಿಡ ನೆಟ್ಟಿದ್ದಾರೆ ಎಲ್ಲ ಕಡೆ. ನಮಗೆ ಸಾಗರದಲ್ಲಿ ಇಷ್ಟು ಜನ ಸೈನಿಕರಿದ್ದಾರೆ ಅಂತಲೇ ಗೊತ್ತಿರಲಿಲ್ಲ. ಆಮೇಲೆ ಇಷ್ಟು ಜನ ಸೈನಿಕರು ಡ್ಯೂಟಿ ಮೇಲಿದ್ದಾರೆ, ಇಷ್ಟು ಜನ ರಜೆಯಲ್ಲಿ ಬಂದಿದ್ದಾರೆ ಅಂತ ನಮಗೆ ಇಲ್ಲೇ ಪಕ್ದಾಗ ಪಕ್ಕದ ಮನೇಲಿದ್ದರೂ ನಮಗೆ ಗೊತ್ತಾಗ್ತಿರಲಿಲ್ಲ ಇವರು ಡ್ಯೂಟಿಲಿದ್ದಾರೆ ಅಂತ. ಅವ್ರನ್ನೆಲ್ಲ ಗುರುತಿಸಿ ಅವ್ರ ಹೆಸರಲ್ಲಿ ಒಂದೊಂದು ಗಿಡ ನೆಡ್ತೀವಿ. ಪ್ರತಿ ವರ್ಷ ಗಿಡ ನೆಡ್ತಾರೆ. ಆ ಗಿಡದ ಹೆಸರಲ್ಲಿ ಹುಟ್ಟಿದ ಹಬ್ಬ ಮಾಡ್ತಾರೆ ಪ್ರತಿ ವರ್ಷ. ಆಮೇಲೆ ಎರಡು ಮೂರು ವರ್ಷದಿಂದನೂ ಪಾರ್ಕು ಬೇಕು ಬೇಕು ಅಂತ ಹೇಳಿ ಇದು ಮಾಡ್ತಾಯಿದ್ರು. ಇವಾಗ ವಿಜಯನಗರ ಪಾರ್ಕ್ ಕೊಟ್ಟು ಮೇಯ್ನ್ಟೇನ್ ಮಾಡ್ತಾಯಿದ್ದಾರೆ. ಎಲ್ಲ ಚೆನ್ನಾಗಿ ಇದಾಗ್ತಾ
ತಂದೆಯವ್ರ ಬಗ್ಗೆ ಅಭಿಮಾನ ಇದೆ?
ಅಭಿಮಾನ ಇದೆ.
ಹೌದು, ಅವ್ರು ಮಾಡೋ ಕೆಲಸದ ಬಗ್ಗೆ.
ಹಾಂ, ಅಭಿಮಾನ ಇದೆ.
ಹಾಂ.
ಫಸ್ಟಿಗೆ ನಾವು ಬೈತಿದ್ವಿ, ಏ ಸುಮ್ಮನೆ ಯಾಕೆ ಮಾಡ್ತೀಯ ಅಪ್ಪಾಜಿ, ಅದರಿಂದ ಇದಿಲ್ಲ ಅದಿಲ್ಲ ಅಂತ ಹೇಳಿ ನಾವು ಸಿಕ್ಕಾಪಟ್ಟೆ ಬೈತಿದ್ವಿ. ಅವರು ನಮಗೆ ಬುದ್ಧಿವಾದ ಹೇಳಿ ಕರ್ಕೊಬರೋರು. ಅವ್ರೀಗ ಅವರು ಮಾಡಿದ್ದಕ್ಕೆ ಅವ್ರು ಬಂದಿದ್ದರಿಂದ ನಾವು ಬರ್ತೀವಿ. ನಾವು ಬಂದು ಅವ್ರ ಜೊತೆ ಕೈ ಜೋಡಿಸಿ ಅವರಿಗೂ ಹೆಲ್ಪ್ ಮಾಡ್ತೀವಿ. ಬೇಗ ಬೇಗ ಎಲ್ಲ ಕೆಲಸ ಎಲ್ಲ ಮುಗಿಯುತ್ತೆ.
ಈಗ ನಿಮ್ಮ ಅಪ್ಪಾಜಿಯವ್ರ ಬಗ್ಗೆ ಆ, ಆ ಮನೆಯಲ್ಲಿ ಅಮ್ಮ ಏನು ಹೇಳ್ತಿದ್ರು ಮೊದಲು?
ಅಮ್ಮನೂ ಬೈಯೋರು, ನಿಮಗೆ ಮಾಡೋಕೆ ಕೆಲಸ ಇಲ್ಲ ಮರ್ರ, ನಿಮ್ದು ಅಂಗಡಿ ಒಂದು ಮಾಡ್ಕೊಂಡು ಹೋಗ್ರಿ ಎಲ್ಲ ಅಂತೆಲ್ಲ ಬೈತಿದ್ರು. ಇವಾಗ ಅವರು ಈಗ ಸೈನಿಕರೆಲ್ಲ ಒಟ್ಟು ಮಾಡಿ ಅವ್ರ ಹೆಸ್ರಲ್ಲಿ ಗಿಡ ನೆಟ್ಟು ಈಗೊಂದು ಪಾರ್ಕ್ ಮೇಂಟೈನ್ ಮಾಡ್ತಾ ಇರೋದಕ್ಕೆ ಅವ್ರು ಇವಾಗೇನು ಬೈಯಲ್ಲ. ಅವರಿಗೆ ಗೊತ್ತಿದೆ ಸೈನಿಕರೆಲ್ಲ ಒಟ್ಟಾಗ್ತಾರೆ ಅಂತೆಲ್ಲ ಹೇಳಿಕೊಂಡು ಈಗ ಎಲ್ಲ ನಾವೇ ಸುಮ್ಮನಾಗಿದ್ದೀವಿ. ನಾವು ಕೈ ಜೋಡಿಸ್ತೀವಿ ಅವ್ರ ಕೆಲ್ಸಕ್ಕೆ, ನಾವು ಕೈ ಜೋಡಿಸಿ ನಾವು ಬಂದು ಸಹಾಯ ಮಾಡ್ತೀವಿ.
ಸಮಾಜ ಸೇವೆ ಅಷ್ಟೊಂದು ಗಟ್ಟಿ ಅಲ್ವಾ?
ಹಾಂ, ಗಟ್ಟಿ ಇದೆ. ಹಾಂ, ಹೆಮ್ಮೆಯಿಂದ ಹೇಳ್ಕೊಬೋದು.
ಹೆಮ್ಮೆಯಿಂದ ಹೇಳ್ಕೋಬೋದು. ಓಕೆ, ಧನ್ಯವಾದ.
Okay, thank you sir.